ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ತಮ್ಮ ಸರ್ಕಾರಕ್ಕೆ ಮೂರು ಪತ್ರ ಬರೆದಿದ್ದಾರೆ. ನನಗೆ ಮನೆ ಕೊಡಿ, ನನಗೆ ಮನೆ ಕೊಡಿ ಅಂತ, ನನಗೆ ಮನೆ ಕೊಡಿ, ಮನೆ ಕೊಡಿ ಅಂತ ಮೂರು ಪತ್ರ ಬರ್ದಾರಂತ.
ಇಲ್ಲ, ಕೊಡಿಸ್ತೀನಿ ಬಿಡಿ.
ನೀವಿರೋ ಮನೆನೇ, ನೀವಿರೋ ಮನೆ
ನಾನು ಕೇಳಿದ್ರೆ ಬಿಟ್ಕೊಟ್ಬಿಡ್ತೀನಲ್ಲ. ಈಗ ನಾನಿರೋ ಕ್ಷೇತ್ರಕ್ಕೆ MLA ಆಗಬೇಕು ಅಂತ ಬಂದಿದ್ರು ಅವರು. ಹಾಂ, ಆಗಲಿಲ್ಲ.
ಅಲ್ಲ, ಆಗ್ಲಿಲ್ಲ.
ಮನೆ ಕೇಳಿ ಕೊಡೋಣ. ನನಗೆ ಹೇಳಿದ್ದೆ ಅವ್ರು, ನಾನು ಅದನ್ನು ನಾನು ತಗೋತಾನೆ ಇರಲಿಲ್ಲ. ನಾನು ಮನೆ ಯಾಕೆ ತೊಗೊಂಡಿದ್ದು ಅಂದರೆ, ಬಂಗಾರಪ್ಪನವ್ರು ಇದ್ರಲ್ಲ, ನಾನು ಸ್ಟೂಡೆಂಟ್ ಲೀಡರ್ ಇದ್ದೆ. ಆ ಮರದ ಕೆಳಗಡೆ ಕೂತ್ಕೊಂಡು ಕೂತ್ಕೊಂಡು 3 ವರ್ಷ ಸುಸ್ತಾಗ್ಬಿಟ್ಟಿದ್ದೆ. ಸೊ ಹಳೇ ನೆನಪು ನನಗೆ, ಅದಕ್ಕೆ ನಾನು ಹೋದೆ ಆ ಮನೆಗೆ.
ಪಾಪ ಸಿಎಂ ಆಗ್ತಾರೆ ಸರ್ ಅಶೋಕ್ ಅವ್ರು. ಅದಕ್ಕೆ ಅಶೋಕ್ ಅವ್ರು ಸಿಎಂ ಆಗ್ಬೇಕಂತೆ, ಅದಕ್ಕೆ ಆ ಮನೆಗೆ ಹೋದ್ರೆ.
ಒಳ್ಳೇದಾಗಲಿ.
ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ತಮ್ಮ ಸರ್ಕಾರಕ್ಕೆ ಮೂರು ಪತ್ರ ಬರೆದಿದ್ದಾರೆ. ನನಗೆ ಮನೆ ಕೊಡಿ, ನನಗೆ ಮನೆ ಕೊಡಿ ಅಂತ, ನನಗೆ ಮನೆ ಕೊಡಿ, ಮನೆ ಕೊಡಿ ಅಂತ ಮೂರು ಪತ್ರ ಬರ್ದಾರಂತ.
ಇಲ್ಲ, ಕೊಡಿಸ್ತೀನಿ ಬಿಡಿ.
ಮನೆಗೆ ಹೋದ್ರೆ ಸಿಎಂ ಆಗ್ತಾರಂತೆ ಅಂತ ಆ ಮನೆ.
ನಾನು ಕೇಳಿದ್ರೆ ಬಿಟ್ಕೊಟ್ಬಿಡ್ತೀನಲ್ಲ. ಈಗ ನಾನಿರೋ ಕ್ಷೇತ್ರಕ್ಕೆ MLA ಆಗಬೇಕು ಅಂತ ಬಂದಿದ್ರು ಅವರು. ಹಾಂ, ಆಗಲಿಲ್ಲ.
ಅಲ್ಲ, ಆಗ್ಲಿಲ್ಲ.
ಮನೆ ಕೇಳಿ ಕೊಡೋಣ. ನನಗೆ ಹೇಳಿದ್ದೆ ಅವ್ರು, ನಾನು ಅದನ್ನು ನಾನು ತಗೋತಾನೆ ಇರಲಿಲ್ಲ. ನಾನು ಮನೆ ಯಾಕೆ ತೊಗೊಂಡಿದ್ದು ಅಂದರೆ, ಬಂಗಾರಪ್ಪನವ್ರು ಇದ್ರಲ್ಲ, ನಾನು ಸ್ಟೂಡೆಂಟ್ ಲೀಡರ್ ಇದ್ದೆ. ಆ ಮರದ ಕೆಳಗಡೆ ಕೂತ್ಕೊಂಡು ಕೂತ್ಕೊಂಡು 3 ವರ್ಷ ಸುಸ್ತಾಗ್ಬಿಟ್ಟಿದ್ದೆ. ಸೊ ಹಳೇ ನೆನಪು ನನಗೆ, ಅದಕ್ಕೆ ನಾನು ಹೋದೆ ಆ ಮನೆಗೆ.
ಪಾಪ ಸಿಎಂ ಆಗ್ತಾರೆ ಸರ್ ಅಶೋಕ್ ಅವ್ರು. ಅದಕ್ಕೆ ಅಶೋಕ್ ಅವ್ರು ಸಿಎಂ ಆಗ್ಬೇಕಂತೆ, ಅದಕ್ಕೆ ಆ ಮನೆಗೆ ಹೋದ್ರೆ.
ಒಳ್ಳೇದಾಗಲಿ.